So they curate and they customize uh, the cyclist's uh, body weight, height, and uh, their way of sieving through.
You will understand. Yes, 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 exactly. ಹೌದು. seat ಹೇಗಿರಬೇಕು, Seat ಎಷ್ಟು ಹೈಟ್ ಇರಬೇಕು, ಪೆಡಲ್ ಎಲ್ಲಿರಬೇಕು, ನನ್ನ ಹ್ಯಾಂಡಲ್ ಬಾರ್ ಎಲ್ಲಿರಬೇಕು, ಇಲ್ಲಾಂದರೆ ಎಷ್ಟು ನಾನು ಬೆಂಡ್ ಆಗ್ಬೋದು ನನ್ನ ಬಾಡಿ, ನನ್ನ ಬಾಡಿನ ಅಂಡರ್ಸ್ಟ್ಯಾಂಡ್ ಮಾಡ್ಕೊತಾರೆ, ನನ್ನ ಸೈಕಲ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊತಾರೆ, and then they fix the issues whatever it is. So that is called bike fit ಅಂತ. ಅದೇ ಒಂದು ಒಂದು ದೊಡ್ಡ ಪ್ರಪಂಚ ಇದೆ. ಆಮೇಲೆ ಫಾರ್ ಎಕ್ಸಾಂಪಲ್ ಇವಾಗ ನನ್ನ ಸ್ಪೋರ್ಟ್ಸ್ ಇಂಜುರೀಸ್ ಆಗುತ್ತೆ, ಎಷ್ಟೊಂದು ಜನಕ್ಕೆ ಪಾಪ ಗೊತ್ತಿರಲ್ಲ. ಆ ಸ್ಪೋರ್ಟ್ಸ್ ಇಂಜುರೀಸ್ಗೆ ಅದಕ್ಕೆ ಕನೆಕ್ಟೆಡ್ ಒಂದು ಒಂದು ಕೋಚಸ್ ಇರ್ತಾರೆ, ಅದಕ್ಕೆ ಕನೆಕ್ಟೆಡ್ ಆಗಿರೋ ಡಾಕ್ಟರ್ಸ್ ಇರ್ತಾರೆ.
ಸ್ಪೋರ್ಟ್ಸ್ ಸೈಕಿಯಾಟ್ರಿಸ್ಟ್ ಇರ್ತಾರೆ ಆ ಟ್ರಾಮಾ ಇಂದ ಇದು ಮಾಡ್ಲಿಕ್ಕೆ, ನೆಕ್ಸ್ಟ್ ಕಾಂಪಿಟೇಷನ್ ಹೋಗಕ್ ಆಗ್ಲಿಲ್ಲ ಅಂದ್ರೆ. Exactly.
There are so many dimensions that cycling has taken today. So it is not just a sport. ಆಮೇಲೆ ಅವಾಗ ಅವಾಗ ನಿಮ್ಗೆ ವಾಟ್ಸಪ್ ಮೆಸೇಜ್ ಬರ್ಬೋದು, cycling is a threat to our economy ಅಂತ. But it is not. ಅಂದರೆ ನಿಮ್ಗೆ ನಿಮ್ಗೆ ಗೊತ್ತಿಲ್ಲ, ನೀವು ನೋಡಿದಿರೋ ಇಲ್ವಾ ಮೆಸೇಜ್ ಅಂತ. ಅದ್ರಲ್ಲಿ ಏನು ಹೇಳುತ್ತೆ ಅಂದರೆ, ಸೈಕ್ಲಿಸ್ಟ್ ಬಂದು ಹೆಲ್ತಿ ಆಗಿರ್ತಾನೆ, ಸೊ ಅವ್ನು ಎಲ್ಲೂ ಹೋಗಲ್ಲ, ಸ್ಪೆಂಡ್ ಮಾಡಲ್ಲ, ಅದು ಇದು ಅಂತ ಎಲ್ಲ ಒಂದು ಒಂದು
So the health sector is hampered and everything related to it will be hampered.
Yes, ಆದರೆ ನಂಗೆ ಏನನ್ಸುತ್ತೆ ಅಂದರೆ, being in the sport, ಆ cyclist is a boon to economy. ಯಾಕೆಂದರೆ ಒಂದು ಸೈಕಲ್ ತೊಗೋಬೇಕು ಅಂದರೆ ಕಾಸ್ಟ್ ಇದೆ, and it is not very simple. ನಾನು ನಿಮ್ಗೆ ಆಗಲೇ ಹೇಳ್ದಂಗೆ, ಈಗಲೂ ನಮ್ಮ ತಲೆಯಲ್ಲಿ ಏನಿದೆ ಅಂದರೆ, ಒಂದು ಸೈಕಲ್ ಅಂದರೆ ಐದು ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ ಅಂತ ಇದೆ. ಆದರೆ ಲಕ್ಷಗಳ್ಗಟ್ಟಲೆ ಇದೆ. ಈವನ್ ಇನ್ ಫ್ಯಾಕ್ಟ್ ನಮ್ಮ ಇಂಡಿಯಾನೆಲ್ಲ ರೆಪ್ರೆಸೆಂಟ್ ಮಾಡೋರೆಲ್ಲ ಬೆಂಗಳೂರಲ್ಲಿದ್ದಾರೆ. ನವೀನ್ ಜಾನ್ ಅಂತ, he is my close friend. ಇಲ್ಲಾಂದರೆ ಇನ್ನೊಂದು ನ್ಯಾಷನಲ್ ಚಾಂಪಿಯನ್ ಇದ್ದರು, ಕೆ ಕೆ ಆರ್ ಅಂತ, ಕಿರಣ್ ಕುಮಾರ್ ರಾಜು ಅಂತ. ಅವ್ರ ಸೈಕಲೆಲ್ಲ ನೀವು ನೋಡಿದ್ರೆ, only when you go very close to it or when you when you put that cycle, ಈ ಸೈಕಲ್ ಗೂಗಲ್ ಮಾಡಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಒಂದು ಎಂಟು ಲಕ್ಷ ಒಂಬತ್ತು ಲಕ್ಷ ಆ ಥರ ಸೈಕಲ್ ಇರುತ್ತೆ. So that itself is an investment. So ನಿಮ್ಗೆ ಆ ಸೈಕಲ್ ಸಿಗ್ತಾ ಇದೆ ಅಂದರೆ, ಸ್ಪಾನ್ಸರ್ಶಿಪ್ ಸಿಗ್ತಾ ಇದೆ ಅಂದರೆ, or if you are able to afford for it, you are still part of the economy. ಆಮೇಲೆ once you are in the sport, ನಿಮಗೆ ನಾನು ಸೈಕಲ್ ತುಳಿದಾಗ ಎರಡು ಸಾವಿರದ ಹನ್ನೊಂದರಲ್ಲಿ ನಾನು ಯಾವ ಚಡ್ಡಿ ಇತ್ತೋ ಅದು ಹಾಕೊಂಡು ಹೋದೆ, ತುಳ್ಕೊಂಬಂದೆ. ಆದರೆ ಸೈಕ್ಲಿಂಗ್ಗೆ ಅಂತಲೇ ಚಡ್ಡಿ ಬರುತ್ತೆ, ಸೈಕ್ಲಿಂಗ್ಗೆ ಅಂತಲೇ ಜರ್ಸಿ ಬರುತ್ತೆ, ಸೈಕ್ಲಿಂಗ್ಗೆ ಗೇರ್ಸ್ ಬರುತ್ತೆ, ಸೈಕ್ಲಿಂಗ್ಗೆ ಒಂದು ಶೂ ಯೂಸ್ ಮಾಡ್ತೀವಿ, ಅದನ್ನು ಕ್ಲೀಟ್ಸ್ ಅಂತ ಕರಿತೀವಿ.
Cycling ಶಾರ್ಟ್ಸೇ ಬೇರೆ.
So there are a lot of things. Helmet for example, ನೀವೊಂದು ನಾರ್ಮಲ್ ಹೆಲ್ಮೆಟ್ ತೊಗೊಂಡ್ರೆ ಯಾವುದೋ ಒಂದು ಕಡೆ ಹೋಗಿ ಒಂದು ಐನೂರು ರೂಪಾಯಿಂದ ಆರುನೂರು ರೂಪಾಯಿ ಇರುತ್ತೆ, ಅಂದರೆ ನಾರ್ಮಲ್ ಟೂ ವೀಲರ್ ಹೆಲ್ಮೆಟ್. ಅದೇ ಒಂದು ಸೈಕ್ಲಿಂಗ್ ಹೆಲ್ಮೆಟ್ ತೊಗೋಬೇಕಂದ್ರೆ ನಿಮ್ಗೆ ಸ್ಟಾರ್ಟಿಂಗ್ ಬಂದು ಸಾವಿರದ ಐನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. So cycling, it can be beneficial. It is at the same time, it is also taken a competitive uh, spirit in our country. There are elite athletes. At the same time, there are more opportunities. ಇದುವರೆಗೂ ನಾವು ಇಂಡಿಯಾದಿಂದ we have never been selected as a team for Tour for France ಆಗಿರಲಿ, ಟೂರ್ the France ಅಂತ ಪಾಪ್ಯುಲರ್ ಆಗಿ ಕರೀತಾರೆ, ಅದಕ್ಕೊಂದು ಟೀಮ್ ನಾವು ಇನ್ನೂ ಕಳ್ಸೋಕ್ಕಾಗಿಲ್ಲ. ಇಲ್ಲ ನಾವು ಯಾವುದೋ ಒಂದು ದೊಡ್ಡ ಚಾಂಪಿಯನ್ಶಿಪ್ ಇಂಟರ್ನ್ಯಾಷನಲ್ ಎಲ್ಲ ಹೋದಾಗ ಆ ಮಟ್ಟದಲ್ಲಿ we have still not been established saying ನಾವು ಒಂದು ಒಂದು ದೊಡ್ಡ, ಇವಾಗ ಸೇ ಫಾರ್ ಎಕ್ಸಾಂಪಲ್ ಕ್ರಿಕೆಟ್ ಅಂದರೆ ನಾವು ಫೈನಲ್ಸ್ಗೆ ಹೋಗ್ತೀವಲ್ಲ, ಅದೇ ಥರ ಸೈಕ್ಲಿಂಗಲ್ಲಿ ಇನ್ನೂ ಆ ಥರ ಒಂದು ದೊಡ್ಡ ಇದಾಗಿಲ್ಲ. ಆಮೇಲೆ ಇತ್ತೀಚೆಗೆ ಎಷ್ಟೊಂದು ಕಾಂಪಿಟೇಷನ್ಸ್ ಬಂದಿದೆ. There is a competition called Race Across India ಅಂತ. ನಾನು ಇಪ್ಪತ್ತೇಳು ದಿವಸ ತೊಗೊಂಡೆ ಅಂತ ಹೇಳ್ತೀನಲ್ಲ, ನೀವು ಕಾಶ್ಮೀರಿಂದ ಕನ್ಯಾಕುಮಾರಿ ತೊಗೊಂಡೆ ಅಂತ.
There are cyclist who do it in eight days six hours. That's a record. So ಈ ಥರ ಎಲ್ಲ ಒಂದು ಕಾಂಪಿಟೇಟಿವ್ ಸ್ಪಿರಿಟ್ ಬಂದಿದೆ.
So is it everybody's cup of tea? ಎಲ್ಲರೂ ಕೂಡ ಸೈಕಲ್ ಮಾಡಬಹುದಾ ಹಾಗಿದ್ರೆ?
Okay, I would <laughs> usually say A B C ಅಂತ, ಎನಿಬಡಿ can cycle ಅಂತ ಹೇಳ್ತೀನಿ. ಆದರೆ there are things that you should understand because everybody is different, every body is different. ಸ್ವಲ್ಪ ಜನಕ್ಕೆ ಮೆಡಿಕಲ್ ಕಂಡೀಷನ್ಸ್ ಇರುತ್ತೆ, ಡಾಕ್ಟರ್ ರೆಕಮೆಂಡ್ ಮಾಡಿರ್ತಾರೆ. ಸ್ವಲ್ಪ ಜನಕ್ಕೆ doctor would have recommended saying ನಾವು ನೀವು ಸೈಕಲ್ ತುಳಿಬಾರ್ದು ಅಂತಲೂ ಮಾಡಿರ್ತಾರೆ. It's a sport, it's a cardio sport, and you have to be fit enough. At the same time you should know not everybody can cycle at the same time. ಯಾಕಂದರೆ ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ಏನಂತ ಹೇಳ್ತೀನಿ ಅಂದರೆ ನನ್ನ ನನ್ನ ಸ್ಪೋರ್ಟ್ ಬೇರೆ ಇರುತ್ತೆ, ಬೇರೆ ಸ್ಪೋರ್ಟ್ ಬೇರೆ ಇರುತ್ತೆ. So you should identify which sport you're you're good enough with. You should identify and recognise ನೀವು ಯಾವ ಸ್ಪೋರ್ಟ್ಗೆ ಒಂದು ಬಾಡಿ ನಿಮ್ಮ ಫಿಸಿಕ್ ಆಗಿದೆ ಅಂತ. ಅದಕ್ಕೆ ತುಂಬ ಅಡ್ವಾನ್ಸ್ ಟೆಕ್ನಾಲಜೀಸ್ ಬಂದಿದೆ. ಏನೋ ಅದಕ್ಕೆ ಒಂದು ಕೌನ್ಸಿಲರ್ಸ್ ಇರ್ತಾರೆ, ಕನ್ಸಲ್ಟೆನ್ಸಿ ಫರ್ಮ್ಸ್ ಇದೆ. ಸೊ ಸಣ್ಣ ಮಕ್ಕಳಿಂದನೇ ಅವ್ರದ್ದು ಬಾಡಿ ಹೇಗಿದೆ ಸ್ಟ್ರಕ್ಚರ್ ಮೇಲೆ, ಹಾಂ, ಸೊ ಅದ್ರ ಮೇಲೂ ಎಲ್ಲ ಮಾಡ್ತಾರೆ.
ಬಾಡಿ ಕಂಪೋಸಿಷನ್ ಮೇಲೆ ಡಿಪೆಂಡ್ ಆಗುತ್ತೆ.
ಆಮೇಲೆ ತುಂಬ ಎಷ್ಟೊಂದು ಜನ ನೋಡ್ತೀನಿ ನಾನು ಪ್ರತಿ ಸತಿ ಈ ಕಡೆ ಹೈವೇಗೆ ಹೋಗ್ಬೇಕಾರೆ, ಅಲ್ಲಿ ಹೋಗ್ಬೇಕಾರೆ ತುಂಬ ಜನ ಪಾಪ ಸೈಕಲ್ ತುಳಿತಿರ್ತಾರೆ, ಆದರೆ ಹೆಂಗೆ ತುಳಿಯೋದು ಗೊತ್ತಿರಲ್ಲ. So they have to consult. If you are doing it in a wrong way, you will end up having injuries. You will end up having injuries that you may take a lot of time, money and effort to recover. So one one ಹೆಂಗೆ ತುಳಿಬೇಕು, ಏನು ಮಾಡಬೇಕು, ಬೇಸಿಕ್ಸ್ ಗೊತ್ತಿರಬೇಕು. I usually tell it to people. So when you run, how do you run, or ಆ ಒಂದು ಸ್ಪೋರ್ಟ್ಗೆ ಏನು ಮಾಡಬೇಕು, ಆ ಥರ ಯಾವ್ದು ಇರಬೇಕು ಅಂತ ನಿಮ್ಗೆ ಗೊತ್ತಿರುತ್ತೆ. ಅಂದರೆ ಶೂ ಹಾಕೋಬೇಕು, ಇದು ಹಾಕೋಬೇಕು ಅಂದಿದ್ದಿರುತ್ತೆ. When you cycle it is also similar. ನಿಮ್ಗೆ ಹೆಂಗೆ ಏನು ಮಾಡಬೇಕು ಅಂತ ಗೊತ್ತಿರಬೇಕು. And you should not simply force yourself. ನಾನು ಇವಾಗ ಏನೋ ಹೇಳಿದೆ, I accidentally got into cycling and I enjoyed it, and luckily till date I did not have any injuries, and mine is not a competitive sport. ನಾನು ಏನೇ ಮಾಡಿದ್ರು ಎಲ್ಲ ಬರೀ ಟೂರ್ ಮಾಡಿದ್ದೀನಿ, and it is been a fun journey for me. ಯಾರೋ ಇದನ್ನು ನೋಡಿಬಿಟ್ಟು ಓಕೆ ನಾನು ಮಾಡ್ಬೋದು ಅಂದರೆ ಎಸ್, ಅಪ್ರಿಷಿಯೇಟೆಡ್, ವೆರಿ ಗುಡ್. ಆದರೆ ನಿಮ್ಮ ಬಾಡಿ ಮೇಲೆ ನಿಮ್ಮ ಎಷ್ಟು ಪ್ರೆಷರ್ ಆಗ್ತಾ ಇದ್ದೀರಾ ನೀವು ನೋಡ್ಕೋಬೇಕು. Is your body meant to take all the tension ಅಂತಲೂ ನೋಡ್ಕೋಬೇಕು.
ಸೊ ನಮ್ಮ ಬೇಸ್ಲೈನ್ ಮೆಟಬಾಲಿಸಮ್ ಇಂದ ಹಿಡಿದು, ನಮ್ಮ ಬಾಡಿ ಫ್ಯಾಟ್ ಕಂಪೋಸಿಷನ್ ಇಂದ ಹಿಡಿದು, ನಮ್ಮ ಬಾಡಿ ಹೇಗೆ ಸ್ಟ್ರೀಮ್ ಲೈನ್ ಆಗಿದೆ, ಎಷ್ಟರ ಮಟ್ಟಿಗೆ ಆ ಟಾಲರೆನ್ಸ್ ಇದೆ, ಸ್ಟ್ರೆಸ್ ಟಾಲರೆನ್ಸ್ ಇದೆ, ಆ ಥ್ರೆಶೋಲ್ಡ್ ನೋಡಿಕೊಂಡು we should go for it probably.
Exactly. Like say for example, ನಾನು ಕಾಶ್ಮೀರ್ ಟು ಕನ್ಯಾಕುಮಾರಿ ಹೇಳಿದೆ, ಅದನ್ನೇ ಪ್ರಾಕ್ಟೀಸ್ ಆಗಿ ತೊಗೊಂಡು ನಾನು ತುಳಿದೆ, ನಾನು ನಾನು ಮಾಡಿದೆ, I was able to do it. But it is not the case in everybody, right?
Hmm hmm
Say for example, ಯಾರಿಗೋ ನಾಳೆ ಬೆಳಗ್ಗೆ ಸೈಕಲ್ ತುಳಿದಿಲ್ಲ, ಒಂದು ಅಂದರೆ ಹತ್ತು ಕಿಲೋಮೀಟ್ರ್ ಇಪ್ಪತ್ತು ಕಿಲೋಮೀಟ್ರ್ ತುಳಿಯೋನ್ಗೆ ನಾಳೆ ಇನ್ನೂರು ಕಿಲೋಮೀಟರ್ ಸೈಕಲ್ ತುಳಿಯೋಣ ಅಂತ ಹೇಳಿದ್ರೆ he might not be able to.
So we have to appreciate that fact. Not everybody can do it. At the same time, there are opportunities you can train and then do it.
Okay.
ಅಂದರೆ ಇವಾಗ ನೂರು
As a sport, as a competitive sport ಹಾಗೂ as a hobby and passion, they are two different things.
ಹಾಂ yes yes Yes. So a competition is completely different, a hobby is completely different, a touring guy is a completely different person.
So there are different kinds of cycling.
ಹೌದು ಹೌದು ಆಮೇಲೆ there are different kinds of cycles also. Like say for example, ಇವಾಗ ನಮ್ಮ ಹತ್ರ ಮನೆ ಹತ್ರ ಓಡಾಡ್ಬೇಕಂದ್ರೆ ಒಂದು ಮೊಪೆಡ್ ಯೂಸ್ ಮಾಡ್ತೀವಿ. ಎಲ್ಲಾರು ದೂರ ಹೋಗ್ಬೇಕಂದ್ರೆ ಒಂದು ಬೈಕ್ ಯೂಸ್ ಮಾಡ್ತೀವಿ, ಅಂದರೆ ಮೋಟರ್ ಬೈಕ್ ಯೂಸ್ ಮಾಡ್ತೀವಿ, which would be very good. Leh Ladakh ಹೋಗ್ಬೇಕಂದ್ರೆ ಬೇರೆ ಥರ ಬೈಕ್ ಯೂಸ್ ಮಾಡ್ತೀವಿ. ಸೊ ಅದೇ ಥರ ಸೈಕಲೂ ಹೌದು. There are something called hybrids ಅಂತ. Hybrids are mostly used for city commutes. ಅಂದರೆ ಇವಾಗ ನಾನು ಆಫೀಸ್ಗೆ ಬರ್ಬೇಕಾದ್ರೆ, ಇಲ್ಲಾಂದರೆ ಎಲ್ಲೋ ಒಂದು ಶಾರ್ಟ್ ಜರ್ನಿ ಇರುತ್ತೆ, ಒಂದು ಐದು ಕಿಲೋಮೀಟ್ರ್, ಹತ್ತು kilometre, or I just want to be fit, doctor ಹೇಳಿದಾರೆ ನಂಗೆ ಯಾವುದೋ ಒಂದು ಸ್ಪೋರ್ಟ್ ಮಾಡು ಅಂತ, ಆ್ಯಂಡ್ ಲೆಸ್ ಇಂಪ್ಯಾಕ್ಟ್ ಸ್ಪೋರ್ಟ್ ಮಾಡು ಅಂತ. So I pick up cycling. ಅಂದರೆ you have to go with hybrid. ನನ್ನ ಮನೆ ಹತ್ರ ಸರ್ಫೇಸ್ ಎಲ್ಲ ತುಂಬ ಅನ್ಈವನ್ ಆಗಿದೆ, ಕಚ್ಚಾ ರೋಡ್ ಇದೆ, ಇಲ್ಲಾಂದರೆ ನಾನು ಒಂದು ಸ್ವಲ್ಪ ಮೌಂಟೇನ್ಸ್ ಹತ್ರ ಹೋಗಬೇಕು, ಇಲ್ಲ ಒಂದು ಸ್ವಲ್ಪ ಫಾರೆಸ್ಟ್ ಏರಿಯಾಸ್ ಹತ್ರ ಹೋಗಬೇಕು ಅಂದರೆ there is another cycle called M T B, mountain bike ಅಂತಲೇ ಇದೆ. So you have to opt for it. ನಂಗೆ ಅದೆಲ್ಲ ಬೇಡಪ್ಪ, ನಾನು ಚೆನ್ನಾಗಿರೋ ರೋಡಲ್ಲಿ, ಹೈವೇಲಿ ತುಂಬ ದೂರ ಹೋಗಬೇಕು, ತುಂಬ ಜೋರಾಗಿ ಹೋಗಬೇಕು ಅಂದರೆ there is something called road bike ಅಂತ. ಇದೆಲ್ಲ ಬೇಡ, ನೀವು ಹೇಳ್ದಂಗೆ ನಾನು ಸ್ವಲ್ಪ ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಹೇಳಿದ್ರೆ ಟೂರಿಂಗ್ ಬೈಕ್ ಅಂತ ಇದೆ.
Explore ಮಾಡ್ಲಿಕ್ಕೆ ಹೋಗ್ಬೇಕು. Wow.
So ಆ touring bike comes with a component. ಅಂದರೆ ನೀವು ಬ್ಯಾಗ್ ಇಟ್ಕೊಳ್ಳೋಕೆ ಒಂದು ಜಾಗ ಇರುತ್ತೆ, ವಾಟರ್ ಬಾಟಲ್ಸ್ ಇಟ್ಕೊಳ್ಳೋಕೆ ಒಂದು ಜಾಗ ಇರುತ್ತೆ. ಆಮೇಲೆ the bike mechanic mechanism of the bike itself is made for it. ಅಂದರೆ ಬೈಕ್ ಟೂರಿಂಗ್ ಹೋಗೋದಕ್ಕೆ ಬೇರೆ ಇರುತ್ತೆ. ರೋಡ್ ಬೈಕ್ ಅಂತ ಹೇಳ್ತಾ ಇದ್ನಲ್ಲ, ಅಂದರೆ ಅದು it is meant for endurance, so ಅದಕ್ಕೆ ಬೇರೆ ಇರುತ್ತೆ. ಸೊ ಒಂದೊಂದಕ್ಕೂ ಒಂದೊಂದು ಇರುತ್ತೆ. ಸೊ ಯಾರೇ ಸೈಕ್ಲಿಂಗ್ ಬಂದ್ರೂ ಮೋಸ್ಟ್ ಆಫ್ the time ನನ್ನ ನನ್ನ ಸ್ನೇಹಿತರೇ ಆಗಿದೆ. So when they see me cycle, they would also want to get into cycle. ನಾನು ಅವ್ರಿಗೆ ಏನು ಹೇಳೋದಂದರೆ, ಫಸ್ಟ್ ಬಾಡಿಗೆ ಸೈಕಲ್ ತೊಗೊಳ್ಳಿ. ಬಾಡಿಗೆ ಸೈಕಲ್ಗಳು ತುಂಬ ಕಡೆ ತುಂಬ ಆಪ್ಷನ್ಗಳಿದೆ. ನೀವು ಫಸ್ಟ್ ಸೈಕಲ್ ತುಳಿದು ನೋಡಿ, ಅಭ್ಯಾಸ ಮಾಡಿ, ಒಂದು ಐದು ದಿವಸ ಹತ್ತು ದಿವಸ ಅದರಲ್ಲಿ ಪ್ರಾಕ್ಟೀಸ್ ಮಾಡಿ. ಅದಾದಮೇಲೂ ನಿಮ್ಗೆ ಅದು ಮಜಾ ಕೊಡ್ತಾ ಇದೆ, ಅದಾದಮೇಲೂ ನೀವು ಖುಷಿಯಾಗಿದ್ದೀರಾ ಅಂದರೆ that's when you have to afford. ಎಲ್ಲರೂ ಏನು ಮಾಡ್ತಾರೆ ಅಂದರೆ ಫಸ್ಟೇ ಹೋಗಿ ಒಂದು ಇಪ್ಪತ್ತು ಸಾವಿರದ್ದು ಇಪ್ಪತ್ತೈದು ಸಾವಿರದ್ದು, ಇವಾಗ ಡೆಕೆತ್ಲಾನ್ ಎಲ್ಲ ಕಡೆ ಓಪನ್ ಆಗಿದೆ. The moment you walk in, you would want to buy something. ಅಂದರೆ ತುಂಬ ಅಟ್ರಾಕ್ಟಿವ್ ಆಗಿ ಇಟ್ಟಿರ್ತಾರೆ, ತೊಗೊಂಬರ್ತಾರೆ. ಅದಾದಮೇಲೆ ಒಂದು ತಿಂಗಳಾದ್ಮೇಲೆ ನಂಗೆ ಫೋನ್ ಮಾಡಿ, ಮಗ ಯಾರಿಗಾರು ಇದು ಬೇಕಂದರೆ ಹೇಳೋ, ಇಷ್ಟು ಪ್ರೈಸ್ ಕೊಟ್ಬಿಡೋಣ ಅಂತ ಹೇಳ್ತಾರೆ. So which is in a way ಅವ್ರಿಗೆ ಆ ಥರ ಆಗೋದಕ್ಕೆ ಕಾರಣ ಏನಂದರೆ they would have not known the basic, they would have not known which bike that they have should choose. ಅವ್ರಿಗೆ ಸಸ್ಪೆನ್ಷನ್ ಚೆನ್ನಾಗಿ ಕಾಣಿಸಿದ ತಕ್ಷಣ, ಇಲ್ಲ ಡಿಸ್ಕ್ ಬ್ರೇಕ್ ಚೆನ್ನಾಗಿ ಕಾಣಿಸಿದ ತಕ್ಷಣ they would buy it. ಆದರೆ is that bike meant for me ಅಂತ ಒಂದು ಕ್ವಶನ್ ಮಾಡ್ಕೋಬೇಕು. Or is it worth, ಹಾಂ, what what purpose ನಾನು ತೊಗೊತಾ ಇದ್ದೀನಿ ಅನ್ನೋದ್ರ ಮೇಲೂ ಡಿಪೆಂಡ್ ಆಗುತ್ತೆ.
And for the purpose.
So there are a lot of dynamics to it. So ನಾವು ಮುಂಚೆ ಥರ ಎಲ್ಲೇ ನೀವು ನೋಡಿದ್ರು ಈಗಲೂ ಅಟ್ಲಾಸ್ ಒಂದು ಸ್ಟ್ಯಾಂಡರ್ಡ್ ಸೈಕಲ್ ಇದೆ. ಏನು ಬೇಕಾದ್ರೂ ಮಾಡು, ನೀನು ಸಣ್ಣ ಡಿಸ್ಟೆನ್ಸ್ ಆರು ಹೋಗು ಅಟ್ಲಾಸ್ ಹೋಗು, ದೊಡ್ಡ ಡಿಸ್ಟೆನ್ಸ್ ಆರು ಅಟ್ಲಾಸ್ ಹೋಗು ಅಂತ ಇದೆ. ಆದರೆ today the sports itself, the dynamic of the sport itself has changed. So ನೀವು ಅದನ್ನು ಅರ್ಥ ಮಾಡ್ಕೋಬೇಕು, ಯಾವ ಯಾವ ಥರ ಸೈಕಲ್ಗಳಿದೆ, ಹೆಂಗೆ ತುಳಿಬೇಕು. ಒಂದೇ ದಿವಸ ಫಸ್ಟ್ ದಿವಸ ಸೈಕಲ್ ತೊಗೊಂಡಿದ ತಕ್ಷಣ ಐವತ್ತು ಕಿಲೋಮೀಟ್ರ್ ತುಳಿದ್ರೆ ನೆಕ್ಸ್ಟ್ ದಿವಸ ನೀವು ಎದೊಳಲ್ಲ. So you have to understand first ಹತ್ತು ಕಿಲೋಮೀಟ್ರು, ಇಪ್ಪತ್ತು kilometre, occasionally fifty kilometres on a regular ride. ಆಮೇಲೆ ಐವತ್ತು ಕಿಲೋಮೀಟ್ರ್ ತುಳಿದಾಗ ಬೆಂಗಳೂರು ಸುತ್ತಮುತ್ತ ಒಂದು ಸ್ವಲ್ಪ ತುಂಬ ಗ್ರೀನ್ ಬೆಲ್ಟ್ಸ್ ಇದೆ. ಸೊ ಅಲ್ಲೆಲ್ಲ ಹೋದಾಗ ನಿಮ್ಗೆ ಖುಷಿ ಕೊಡುತ್ತೆ.
Thank you. Till then we wish all the very best for all the future endeavours. Thanks a lot.
Thank you, thank you so much.
ವೀಕ್ಷಕರೇ, ಇದಾಗಿತ್ತು ಈ ದಿನದ ಸ್ಪೆಷಲ್ ಪಾಡ್ಕಾಸ್ಟ್ ಆಯುಷ್ ಪಾಡ್ಕಾಸ್ಟ್. ಇನ್ನಷ್ಟು ಕಾರ್ಯಕ್ರಮಗಳಲ್ಲಿ ಎಂದಿನಂತೆ ಸಂಧಿಸ್ತೀನಿ. ಅಲ್ಲಿವರೆಗೂ ಧನ್ಯವಾದ.